ಇದ್ರೆ ನೆಮ್ಮದಿಯಾಗಿರ್ಬೇಕು.
ದರ್ಶನ್ ಫ್ಯಾನ್ಸೇ ಮಾಡ್ತಾ ಇದ್ದಾರೆ ಅಂತ ನೀವು ಹೇಗೆ ಹೇಳ್ತೀರಿ? ದರ್ಶನ್ ಅನ್ನು ಹೇಗಾದ್ರೂ ಒಳಗೆ ಕುತ್ಕೊಳಿಸ್ಬೇಕು, ದರ್ಶನ್ಗೆ ಹೇಗಾದ್ರೂ ಪ್ರಾಬ್ಲಮ್ ಮಾಡಬೇಕು, ದರ್ಶನ್ ಅನ್ನು ಹೇಗಾದ್ರೂ ತಲೆ ತಗ್ಗಿಸ್ಬೇಕು.
ಅದು ಬೇರೆ.
ಪರಿಸ್ಥಿತಿಯೇ ಬೇರೆ ಇರ್ತಿತ್ತು.
ಹೌದು,
ಯಾಕಂದ್ರೆ ದರ್ಶನ್ ಒಂದು ವ್ಯಾಲ್ಯೂ, ಫೋನಿಗೆ ಅಷ್ಟು ವ್ಯಾಲ್ಯೂ ಉಂಟು. Hundred and one percent Darshan T R P.
Darshan ಯಾವಾಗ್ಲೂ ಹಿಂದೆ ಹೇಳ್ತಾರೆ, ನಾನು ಯಾವಾಗ್ಲೂ ಲೈಮ್ ಲೈಟ್ ಅಲ್ಲಿ ಇರ್ತೀನಿ, ಗುಡ್ ಆರ್ ಬ್ಯಾಡ್ ನಾನು ಲೈಮ್ ಲೈಟ್ ಅಲ್ಲಿ ಇರ್ತೀನಿ ಅಂತ.
ಎಲ್ಲಾ ಮಾಧ್ಯಮಗಳಲ್ಲೂ ದರ್ಶನ್ ಬಿಟ್ಟರೆ ಬೇರೆ ವಿಚಾರ ಇರ್ಲಿಲ್ಲ. ಒಂದು ವಾರ ಅಂತೂ ದರ್ಶನ್ ಬಿಟ್ಟು ಬೇರೆ ಯಾವುದೇ ನ್ಯೂಸ್ ಹೋಗ್ತಿರ್ಲಿಲ್ಲ.
ಎಷ್ಟು ಮಾಧ್ಯಮಗಳು ಈ ತರ ಚರ್ಚೆ ಮಾಡ್ತಾ ಇದಾರೆ ಹೇಳಿ?
ಟಿ ಆರ್ ಡಿ ಬಾಸ್ ಅಂತಕ್ಕಂಥ ಒಂದು ಕ್ರೇಜ್, ಒಂದು ಪವಿತ್ರ ಗೌಡ ಇದ್ದಾರೆ, ಇನ್ನೊಂದು ದರ್ಶನ್. ದರ್ಶನ್ ಈ ಸ್ಥಿತಿಗೆ ಇರ್ಲಿಕ್ಕೆ ದರ್ಶನ್ ಫ್ಯಾನ್ಸೇ ಕಾರಣ.
ಈಗ ರಮ್ಯಾ ಅವರು ಏನೋ ಕೆಲಸ ಮಾಡ್ತಾ ಇದಾರೆ, ಏನೇನೋ ಮಾಡ್ಕೊಂಡಿದ್ದಾರೆ ಅವರು,
ದರ್ಶನ್ ಫ್ಯಾನ್ಸೇ ಮಾಡ್ತಾ ಇದ್ದಾರೆ ಅಂತ ನೀವು ಹೇಗೆ ಹೇಳ್ತೀರಿ? ದರ್ಶನ್ಗೆ ಆಗದವ್ರು ಮಾಡ್ಬೋದಲ್ಲ, ದರ್ಶನ್ಗೆ ಆಗದವ್ರು ಫ್ಯಾನ್ ಪೇಜ್ ಕ್ರಿಯೇಟ್ ಮಾಡಿ ಇಶ್ಯೂ ಮಾಡ್ಬೋದಲ್ಲ. ಈಗ ದರ್ಶನ್ ಒಳ್ಳೆ ಸರಿ ಮಾಡಿದಾರ, ತಪ್ಪು ಮಾಡಿದಾರ, ತನಿಖೆಯಿಂದ ಗೊತ್ತಿಲ್ಲ.
ಇನ್ನ ಗೊತ್ತಿಲ್ಲ ಯಾರಿಗೂ.
ಯಾರ್ದು ಈಗ ಅವರು ಹೊಡೆದಲ್ಲೇ ಗೊತ್ತ ಸತ್ತದ್ದ ಹಾಗೆಂದ್ರೆ ಈ ಮಾಧ್ಯಮದಲ್ಲಿ ಕೂತವ್ರ ಆರೋಪಿ ಅಲ್ವಾ?
ಸೊ ಇದೇನಕ್ಕೆ ದರ್ಶನ್, ವೈ ದರ್ಶನ್?
ಈಗ ನೋಡಿ ದರ್ಶನ ವಿಚಾರ ಬಂತಲ್ಲ, ದರ್ಶನ ವಿಚಾರ ಬಂದ್ಮೇಲೆ ಒಬ್ಬೊಬ್ಬ ಚಾನಲ್ ಅವರು ಟಿ ಆರ್ ಪಿ ಹೇಗಿದೆ ನೋಡಿ, ತೆಗ್ಸಿ ತೆಗ್ಸಿ ನೀವು ನೋಡಿ.
ಸೊ ದರ್ಶನ್ ಕರ್ನಾಟಕದಲ್ಲಿ ಟಿ ಆರ್ ಪಿನೇ,
Hundred and one percent Darshan T R P. D boss ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಒಂದು ಟ್ರೆಂಡ್, ಡಿ ಬಾಸ್ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಒಂದು ದೊಡ್ಡ T R P. T R ಪಿಗೋಸ್ಕರ ಯಾರ್ಯಾರ ಮನೆಯ ಪರ್ಸನಲ್ ವಿಚಾರದಲ್ಲಿ ಇನ್ನು ಒಳ್ಳೆ ಬೇಯಿಸ್ಲಿಕ್ಕೆ ಮಾಡಬೇಡಿ ಸರ್, ಅದನ್ನೇ ಜನ ನೋಡೋದು ಸರ್.
ಪರ್ಸನಲ್ ವಿಚಾರಕ್ಕೆ ಹೋಗೋದು, ಬೇಳೆ ಬೇಯಿಸ್ಕೊಳ್ಳೋದಕ್ಕೆ. ಸೊ ಇವತ್ತಿಂದ ಇನ್ಸಿಡೆಂಟ್ ನೋಡ್ತಾ ಇರ್ಬೇಕು. ನಿನ್ನೆ ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ, ಈಗ ಒಂದು ತ್ರೀ ಫೋರ್ ಡೇಸ್ ಇಂದ. ಆಕ್ಚುಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಏನೋ ಕೇಸ್ ಇತ್ತು ದರ್ಶನ್ ಅವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು.
Okay Darshan Darshan okay okay okay
okay, ಅದಕ್ಕೆ ರಮ್ಯಾ ಅವ್ರೇನೋ ರಿಯಾಕ್ಟ್ ಮಾಡಿದ್ರು. ಈಗ ಆಲ್ಮೋಸ್ಟ್ ಒಂದ್ ವರ್ಷದಿಂದ ಅವ್ರದೇ ಸ್ಟೋರಿ ಎಲ್ಲ ಪತ್ರಿಕೆಯಲ್ಲಿರ್ಲಿ, ಟಿವಿ ಮಾಧ್ಯಮದಲ್ಲಿರ್ಲಿ, ಎಲ್ಲಾ ಕಡೆ, ನೀವು ಟಿವಿ ಮಾಧ್ಯಮದಲ್ಲಿರ್ಲಿ, ಎಲ್ಲಾ ಕಡೆನೂ ಇದೇ ಸ್ಟೋರಿ.
ನಾನು ನಾನು
ನೀವು ಎಲ್ಲಿ ನೋಡಿದ್ರು ಡೈಲಿ ಒಂದ್ ಏನಾದ್ರು ಇರುತ್ತೆ. ದರ್ಶನ್ ಯಾವಾಗ್ಲೂ ಹಿಂದೆ ಹೇಳ್ತಾರೆ, ನಾನು ಯಾವಾಗ್ಲೂ ಲೈಮ್ ಲೈಟ್ ಅಲ್ಲಿ ಇರ್ತೀನಿ, ಗುಡ್ ಆರ್ ಬ್ಯಾಡ್ ನಾನು ಲೈಮ್ ಲೈಟ್ ಅಲ್ಲಿ ಇರ್ತೀನಿ ಅಂತ. ಸೊ ಸ್ವಲ್ಪ ದಿನ ದರ್ಶನ್ ಏನೋ ಸ್ಟೋರಿ ಹಾಕ್ತಾ ಇರ್ಲಿಲ್ಲ, ಇನ್ಕ್ಲೂಡಿಂಗ್ ನಾವು ಹಾಕ್ತಾ ಇರ್ಲಿಲ್ಲ, ಸುಮಾರು ಜನ ಹಾಕ್ತಾ ಇರ್ಲಿಲ್ಲ. ಅಂದ್ರೆ ನಾವು ಯೂಟ್ಯೂಬರ್ ಹಾಕ್ತಾ ಇದ್ದು ಮುಂಚೆ, ಮಾಧ್ಯಮ ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಯಾರು ಹಾಕ್ತಾ ಇರ್ಲಿಲ್ಲ, ಬ್ಯಾನ್ ಮಾಡಿದ್ರು ಅಷ್ಟೇನೆ, ಅದು ಮುಂದಕ್ಕೆ ನಮಗೂ ಗೊತ್ತಿಲ್ಲ.
ಬ್ಯಾನ್ ಮಾಡಿದ್ರು ಅಂತ.
ಸೊ ಇದೇನಕ್ಕೆ ದರ್ಶನ್, ವೈ ದರ್ಶನ್?
ನಾನು ಪತ್ರಕರ್ತನಾಗಿ ಉತ್ತರ ಕೊಡಬೇಕಾ ಅಥವಾ ಕಾಮನ್ ಮ್ಯಾನ್?
ಒಂದು ಕಾಮನ್ ಮ್ಯಾನ್ ಆಗು ಕೊಡ್ಬೇಕು, ಮತ್ತೆ ಪತ್ರಕರ್ತನಾಗೂ ಕೊಡ್ಬೇಕು.
ಕಾಮನ್ ಮ್ಯಾನ್ ಆಗಿ ಹೇಳೋದಾದ್ರೆ ದರ್ಶನ್ ಅಗತ್ಯ ಇರಲಿಲ್ಲ, ಮಾಧ್ಯಮಗಳೆಲ್ಲ ಓವರ್ ಮಾಡ್ತಿದೆ ಅಂತ ಕಾಣ್ತದೆ.
ಹ್ಮ್
ಮಾಧ್ಯಮದವರು ಯಾಕಪ್ಪ ದರ್ಶನ್ ಹಿಂದೆ ಬಿದ್ದಿದ್ದಾರೆ, ಮಾಧ್ಯಮದವರಿಗೆ ಹುಚ್ಚು ಅಂತ ಕಾಮನ್ ಮ್ಯಾನ್ ಅವರು ಮಾತಾಡ್ಬೋದು. ಡೇ ಒನ್ ಇಂದ ತೆಗೀರಿ ನೀವು, ಏನೇನೋ ಆಯ್ತು ಇನ್ಸಿಡೆಂಟು, ರೇಣುಕಾಸ್ವಾಮಿ ಮತ್ತೊಂದು ಮಗದೊಂದು, ಅದಾದ ನಂತರ ಎಲ್ಲ ಆಯ್ತು ಬಿಡಿ. ದರ್ಶನ್ ಹೆಸರು ಬಂತು, ಹೆಸರು ಬಂದಲ್ಲಿಂದ ಮಾಧ್ಯಮಗಳು ಇದರ ಹಿಂದೆ ಬಿದ್ದು. ಎಲ್ಲಾ ಮಾಧ್ಯಮಗಳಲ್ಲೂ ದರ್ಶನ್ ಬಿಟ್ಟರೆ ಬೇರೆ ವಿಚಾರ ಇರ್ಲಿಲ್ಲ. ಒಂದು ವಾರ ಅಂತೂ ದರ್ಶನ್ ಬಿಟ್ಟು ಬೇರೆ ಯಾವುದೇ ನ್ಯೂಸ್ ಹೋಗ್ತಿರ್ಲಿಲ್ಲ. ಇಡೀ ರಾಜ್ಯದಲ್ಲಿ ಏನು ಮೇಜರ್ ಆದ್ರೂ ಹೋಗ್ತಿಲ್ಲ, ದರ್ಶನ ಹೋಗ್ತಿತ್ತು. ಆಯ್ತಾ?
ಬೇರೆ ಯಾರ ಸತ್ರನೂ ಏನು ಅದೇನು ಲೆಕ್ಕಕ್ಕಿಲ್ಲ.
ಯಾವ್ದು ಯಾವ್ದಿಲ್ಲ ಸರ್.
ಹ್ಮ್
ಆಯ್ತಾ? ಯಾರು ಡೈವರ್ಸ್ ಆ ಸಂದರ್ಭದಲ್ಲಿ ಯಾರು ಡೈವರ್ಸ್ ಆಗಿದ್ರು ಅವ್ರು ಬದುಕೊಂಡ್ರು ಸೆಲೆಬ್ರಿಟಿಗಳು.
<laughs> ನಿಜ.
ಓಪನ್ ಫ್ಯಾಕ್ಟ್ ಇದು. ಯಾಕಂದ್ರೆ ಅಂದ್ರೆ ಅದೇ ಅದೇ ನೋಡಿ, ಇವಾಗ ಇವಾಗ ಹೇಗೆ, ಇವಾಗ ಎಂತಾದ್ರೂ ಬೇರೆ ಏನು ಬರುದಿಲ್ಲ, ಬುರುಡೆ ಅಂದ್ರೆ
ಹ್ಮ್ ಎಕ್ಸಾಮ್ ಕರೆಕ್ಟ್.
ಏನಾಗಿದೆ ಅಂತ ಹೇಳಿದ್ರೆ, ಅದು ಹೆಂಗ್ ಹೇಳೋದು, ಆ ಮಾಧ್ಯಮವಾಗಿ ನೋಡಿದ್ರೆ ಅಥವಾ ಪತ್ರಕರ್ತನಾಗಿ ನೋಡಿದ್ರೆ ಟಿ ಆರ್ ಪಿ ಜನ ನೋಡ್ತಾರೆ, ಚಪ್ಪರ್ಸ್ಕೊಂಡು ನೋಡ್ತಾರೆ. ಯಾಕೆ? ಅಲ್ಲಿ ಮೂರು ಕಾರಣ. ಒಂದು ಪವಿತ್ರ ಗೌಡ ಇದ್ದಾರೆ, ಇನ್ನೊಂದು ದರ್ಶನ್. ಪವಿತ್ರ ಗೌಡನಿಗೆ ಮೆಸೇಜ್ ಮಾಡಿದ್ದು ಅಂತ, ಅಶ್ಲೀಲ ಮೆಸೇಜ್ ಮಾಡಿದ್ದಾನೆ ಅಂತ ಇದು ಎಲಿಗೇಷನ್ ಇರೋದು.
ಹ್ಮ್
ಫಂಡಮೆಂಟಲ್ ಎಲಿಗೇಷನ್ ಏನು ಈ ಕೇಸಲ್ಲಿ? ಜನರಿಗೆ ಅಷ್ಟು ಬಂದ್ರೆ ಸಾಕು, ಜನರಿಗೆ ಮತ್ತೆ ಅದೊಂದು ಮರಳು ಅಂತ ಜನ ನೋಡ್ತಾರೆ ಅದನ್ನು.
ಕೆಟ್ಟದಾಗಿ ಮೆಸೇಜ್ ಮಾಡಿದ, ಕೆಟ್ಟದಾಗಿ ಫೋಟೋಗಳು ಕಳಿಸಿದ.
ಆ ಅಲ್ಲ, ಜನರಿಗೆ ಅದೇ ಅಂತ ಬೇಕು, ಜನ ಅದನ್ನು ನೋಡ್ತಾರೆ.
ಹ್ಮ್
ಸೊ ಅಂದ್ರೆ ಮತ್ತೆ ಇನ್ನೊಂದು ನೀವು ಕೇಳಿದ್ದು ದರ್ಶನ್ ಫ್ಯಾನ್ಸಿನ ಬಗ್ಗೆ. ದರ್ಶನ್ ಈ ಸ್ಥಿತಿಗೆ ಇರ್ಲಿಕ್ಕೆ ದರ್ಶನ ಫ್ಯಾನ್ಸೇ ಕಾರಣ. ಒಳ್ಳೆದಕ್ಕೂ ಹಾಳಿಗೂ ದರ್ಶನ್ನ ದರ್ಶನ್ನ ಒಳ್ಳೆದಕ್ಕೂ ಹಾಳಿಗೂ ಫ್ಯಾನ್ಸೇ ಕಾರಣ.
ಇಲ್ಲ ಇಲ್ಲ ಒಂದು
ಅಥವಾ ದರ್ಶನಿಗೆ ಫ್ಯಾನ್ಸ್ ಮೇಲಿರುವ ಒಂದು ಏನು ಓವರ್ ಕಾನ್ಫಿಡೆನ್ಸ್, ಅಥವಾ ಫ್ಯಾನ್ಸಿಗೆ ದರ್ಶನ್ ಮೇಲಿರುವಂತ ಒಂದು ಏನು ಡಿ ಬಾಸ್ ಅಂತಕ್ಕಂಥ ಒಂದು ಕ್ರೇಜ್, ಇದುವೇ ಇವತ್ತು ಈ ಎಲ್ಲದರ ಹಿಂದೆ ಇರತಕ್ಕಂಥದ್ದು ಇದಿಷ್ಟು. ನೋಡಿ, ಇನ್ನೊಂದು ಆಂಗಲ್ ಅಲ್ಲಿ ನಾನು ಯೋಚನೆ ಮಾಡೋದು, ಒಬ್ಬ ವ್ಯಕ್ತಿ ಕೆಟ್ಟಾಗ ಅವನ ಶತ್ರುಗಳು ಬಹಳ ಚೆನ್ನಾಗಿ ಯೋಚನೆ ಮಾಡ್ತಾರೆ, ಬುದ್ಧಿವಂತ ಶತ್ರುಗಳಾಗಿದ್ದಾರೆ. ಏನ್ ಮಾಡ್ತಾರೆ ಈಗ ನೋಡಿ, ದರ್ಶನ್ ಇನ್ಸಿಡೆಂಟ್ ಅಲ್ಲಿ ನಾನು ಹೇಳ್ತೇನೆ ನಿಮಗೆ ಎಕ್ಸಾಂಪಲ್ ಬೇರೆ ಕೊಡುದಿಲ್ಲ, ಹೊರಗಿದ್ದು ಕೊಡುದಿಲ್ಲ, ದರ್ಶನ್ ಇದೇ ಕೊಡ್ತೇನೆ. ದರ್ಶನ್ ಇನ್ಸಿಡೆಂಟ್ ಅಲ್ಲಿ ಈಗ ರಮ್ಯ ಅವರ ವಿಚಾರ ಅಥವಾ ಬೇರೆ ಯಾವ್ದೋ ಚರ್ಚೆಗಳಾಗ್ತಾ ಇದೆ. ದರ್ಶನ್ ಫ್ಯಾನ್ಸೇ ಮಾಡ್ತಾ ಇದ್ದಾರೆ ಅಂತ ನೀವು ಹೇಗೆ ಹೇಳ್ತೀರಿ? ದರ್ಶನಿಗೆ ಆಗದವರು ಮಾಡ್ಬೋದಲ್ಲ, ದರ್ಶನಿಗೆ ಆಗದವರು ಫ್ಯಾನ್ ಪೇಜ್ ಕ್ರಿಯೇಟ್ ಮಾಡಿ ಇಶ್ಯೂ ಮಾಡ್ಬೋದಲ್ಲ, ದರ್ಶನ್ ಅನ್ನು ಹೇಗಾದ್ರೂ ಒಳಗೆ ಕುತ್ಕೊಳಿಸ್ಬೇಕು, ದರ್ಶನಿಗೆ ಹೇಗಾದ್ರೂ ಪ್ರಾಬ್ಲಮ್ ಮಾಡಬೇಕು, ದರ್ಶನನ್ನು ಹೇಗಾದ್ರೂ ತಲೆ ತಗ್ಗಿಸ್ಬೇಕು, ಈ ಆಂಗಲ್ ಅಲ್ಲಿ ನೋಡ್ಬೋದಲ್ಲ ನಾವು. ಯಾಕೆ ಅಂದ್ರೆ ನಾನು ಹೇಳ್ತಾ ಇರೋದು ಏನು, ಒಬ್ಬ ವ್ಯಕ್ತಿ ಆತ ಸಮಾಜದಲ್ಲಿ ಒಂದು ಸೆನ್ಸೇಷನ್, ಒಬ್ಬ ವ್ಯಕ್ತಿ ಒಂದು ಸಮಾಜದಲ್ಲಿ ಒಂದು ಸೆಲೆಬ್ರಿಟಿ ಅಂತ ಆದಾಗ ಆ ವ್ಯಕ್ತಿಗೆ ಆಗದವರು ಕೂಡ ಆತನ ಹೆಸರಿನಲ್ಲಿ ಮಾಡ್ತಾರೆ,
ಕರೆಕ್ಟ್, ನಿಜ. ಹೌದು,
ಅಥವಾ ಆತನಿಗೆ ಆಗುವವರೇ ಬುದ್ಧಿ ಇಲ್ಲದೇನೋ ಮಾಡ್ತಾರೆ.
ಇರ್ಬೋದು.
ಅಂದ್ರೆ ಹುಚ್ಚುತನ ಅಂತ ಹೇಳುದು. ಹುಚ್ಚುತನದ ಪರಮಾವಧಿ ಹೋದಾಗ ಅವ್ರು ಏನ್ ಮಾಡ್ತಾರೆ ಅವ್ರಿಗೆ ಗೊತ್ತಿರೋದಿಲ್ಲ.
ಹೌದು
ಈಗ ಮೊನ್ನೆ ಕಾಲು ತುಳಿತಾ ಇತ್ತು ಆರ್ ಸಿ ಬಿದು, ಇದು ಹಂಗೆ ಅಂತ ಆ ತರದಲ್ಲಿ ಹುಚ್ಚುತನದ ಪರಮಾವಧಿಗೆ ಹೋದಾಗ ಈ ತರದ ಇನ್ಸಿಡೆಂಟ್ಗಳು ನಡೀತದೆ. ದರ್ಶನ ವಿಚಾರ ಬಂದ್ರೆ ಇವತ್ತು ರಮ್ಯಾ ಅವರ ಮೇಲೆ ಇವತ್ತು ಮುಗಿಬಿದ್ದಿದ್ದಾರೆ, ದರ್ಶನ ಫ್ಯಾನ್ಸ್ ಅಂತ ಹೇಳ ಹೇಳಿಕೊಳ್ಳುವಂತ ಜನಗಳು ಮುಗಿಬಿದ್ದಿದ್ದಾರೆ, ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೌದು
ನಾನು ಇದರಲ್ಲಿ ಮೂರು ರೋಲ್ ಹೇಳ್ತೇನೆ. ಒಂದು ದರ್ಶನ ರೋಲ್. ನೋಡಿ, ನಾನು ತುಂಬಾ ಸೆನ್ಸಿಬಲ್ ಆಗಿ ಈ ವಿಚಾರವನ್ನು ಗಮನಿಸ್ತಾ ಇದ್ದೆ. ದರ್ಶನ್ನ ಫ್ಯಾನ್ಸ್ಗಳು ಅಂತ ಹೇಳಿಕೊಳ್ಳುವಂತ ಒಂದಷ್ಟು ಮಂದಿ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಬಗ್ಗೆ ಒಂದಷ್ಟು ಅಶ್ಲೀಲವಾಗಿ ಟ್ರೋಲ್ ಮಾಡೋದನ್ನು ನೀವು ಗಮನಿಸಿದ್ದೀರಾ, ನಾನು ಗಮನಿಸಿದ್ದೇನೆ.
ಹೌದೌದು ಹೌದು ಹೌದೌದು, ನಿಜ.
ಅರ್ಥ ಆಯ್ತಾ ನಿಮಗೆ? ಇದನ್ನು ದರ್ಶನ್ ಒಪ್ಪಿಕೊಳ್ತಾರೆ ಹೇಳಿದ್ರೆ hundred and one percent Darshan ಇದನ್ನು ಒಪ್ಪಿಕೊಳ್ಳಿಕ್ಕಿಲ್ಲ. ದರ್ಶನ್ ಹೇಳಿ ಮಾಡಿಸುವುದಲ್ಲ. But end of the day ಅವರು ಯಾರ ಹೆಸರನ್ನು ತಗೊಳ್ಳೋದು?
ದರ್ಶನ್ ಹೆಸರು ಬರುತ್ತೆ ಅನ್ಫಾರ್ಚುನೇಟ್ಲಿ.
ಹಾ, ಇದಕ್ಕೆ ಹೊಣೆಗಾರರು ಯಾರು? ದರ್ಶನ್ ಹೊಣೆಗಾರನ, ಅವನ ಫ್ಯಾನ್ಸ್ ಮಾಡ್ತಾ ಇದ್ದಾರಾ, ಅಥವಾ ಅವನ ವಿರೋಧಿಗಳು ಇದನ್ನು ಮಾಡ್ತಾ ಇದ್ದಾರಾ, ದರ್ಶನ್ ಅನ್ನು ಬಿಂಬಿಸ್ಲಿಕ್ಕೋಸ್ಕರ ಮಾಡ್ತಾ ಇದ್ದಾರಾ?
ಫ್ಯಾನ್ಸ್.
ಈ ಆಂಗಲ್ ಅಲ್ಲಿ ಚರ್ಚೆಗಳು ಆಗಬೇಕು.
ನಿಜ. ಈಗ ನೀವು ಒಬ್ಬ ಪತ್ರಕರ್ತರ ಹೇಳ್ತಾ ಇದ್ರಿ ಈ ಆಂಗಲ್ ಚರ್ಚೆ ಆಗ್ಬೇಕು ಅಂತ. ಎಷ್ಟು ಮಾಧ್ಯಮಗಳು ಈ ತರ ಚರ್ಚೆ ಮಾಡ್ತಾ ಇದಾರೆ ಹೇಳಿ?
ಅಲ್ಲ, ಮಾಡುದಿಲ್ಲ ಅಂತ ಅಲ್ಲ, ಮಾಡದೇ ಇರೋದು ಅನ್ಫಾರ್ಚುನೇಟ್, ಏನ್ ಮಾಡಕ್ಕಾಗಲ್ಲ.
ಏನಕ್ಕೆ?
ಅಂದ್ರೆ ನಿಮಗೆ ಮಾಡಿ ಅಂತ ನಾವು ಹೆಂಗ್ ಹೇಳಕ್ಕಾಗಲ್ಲ?
ಈಗ ರಮ್ಯಾ ಅವರು ಏನೋ ಕೆಲಸ ಮಾಡ್ತಾ ಇದ್ರೆ, ಏನೇನೋ ಮಾಡ್ಕೊಂಡಿದ್ದಾರೆ ಅವರು. ಆಕ್ಚುಲಿ ಅವರು ಪೋಸ್ಟ್ ಮಾಡಿದ್ದು
ಅಲ್ಲ, ರಮ್ಯಾ ಅವರು ಹೇಳಿದ್ರೆ ತಪ್ಪೇನು ಅಂತ ನನಗೆ ಅರ್ಥ ಆಗುದಿಲ್ಲ. ರಮ್ಯಾ ಅವ್ರು ಏನ್ ಹೇಳಿದ್ದು?
ನ್ಯಾಯ ಸಿಗ್ಲಿ.
ನ್ಯಾಯ ಸಿಗಲಿ ಅಂತ. ಈಗ ನನ್ನ ಹತ್ರ ಕೇಳಿದ್ರೆ ನಾನು ಹೇಳ್ತೇನೆ, ರೇಣುಕಾ ಸ್ವಾಮಿಯ ಕೊಲೆ ದಾರುಣ ಕೊಲೆ, ಯಾವ ಕೊಲೆಯೂ ಸಮರ್ಥನೀಯವಲ್ಲ, ಯಾರ ಕೊಲೆಯು ಸಮರ್ಥನೀಯವಲ್ಲ.
ಹೌದು, ಅಲ್ಲ, ಹೌದು, ಅಲ್ಲ,
ಆದರೆ ಆದರೆ ಮೋಟಿವ್ ಅಂಡ್ the intention, ಇದು ಕೂಡ ಚರ್ಚೆಗಳಾಗ್ತದೆ. ನಾನು ದರ್ಶನ್ ಸರಿ ಮಾಡಿದಾರೆ ಅಂತ ಹೇಳುದಿಲ್ಲ. ದರ್ಶನ್ ಮಾಡಿ ಸರಿಯಪ್ಪ, ಏ ದರ್ಶನ್ ಬಹಳ ಒಳ್ಳೆಯವನು ನಾನು ಹೇಳುದು. ಹಾಗೆ ಅಂತೇಳಿ ನಾಳೆ ನಿಮ್ಮ ಹೆಂಡತಿಗೋ ನನ್ನ ಹೆಂಡತಿಗೋ ನಿಮ್ ಡವಿಗೋ ನನ್ನ ಡವಿಗೋ ಮೆಸೇಜ್ ಮಾಡಿದ್ರೆ ಏನ್ ಮಾಡ್ತೀರಿ?
ಇದೇ ಕ್ರಮ ಹೋಗುತ್ತೆ ಆಲ್ಮೋಸ್ಟ್.
ಇದನ್ನ ನಾವು ಆತ್ಮಾವಲೋಕನ ಮಾಡಿಕೊಳ್ಬೇಕು.
ಅಲ್ಲಲ್ಲ, ಇದು ಅಲ್ಲಲ್ಲ,
ಇದನ್ನ ನಾನು ನಾನು ನೋಡಿ ನಾನು ನಾನು ಭಾರಿ ಜವಾಬ್ದಾರಿತವಾಗಿ ಹೇಳ್ತೇನೆ.
ಕರೆಕ್ಟ್,
ಪ್ರತಿಯೊಬ್ಬನು ಕೂಡ, ಸ್ವತಃ ರೇಣುಕಾ ಸ್ವಾಮಿಯ ಮನೆಯವರು ಕೂಡ ನಾಳೆ ಅವರದ್ದೇ ಮನೆಯವರಿಗೆ ಮೆಸೇಜ್ ಮಾಡಿದಾಗ ಏನ್ ಮಾಡ್ತಿದ್ರು ನೋಡಿ, ಕಂಪ್ಲೇಂಟ್ ಕೊಡ್ಬೋದಿತ್ತು. ನಾನು ಇಲ್ಲ ಹೇಳುದಿಲ್ಲ.
ಹೌದು,
ದರ್ಶನಿಗೆ ಆಯ್ಕೆಗಳಿದ್ದವು, ನಾನು ಇಲ್ಲ ಹೇಳುದಿಲ್ಲ. ದರ್ಶನ್ ಏನಾದ್ರೂ ಅಲ್ಲಿನ ಎಸ್ ಪಿಗೆ ಒಂದು ಫೋನ್ ಹಚ್ಚಿದ್ರೆ ಪರಿಸ್ಥಿತಿಯೇ ಬೇರೆ ಇರ್ತಿತ್ತು.
ಅದು ಬೇರೆ. ಹೌದು,
ಯಾಕಂದ್ರೆ ದರ್ಶನ್ ಒಂದು ವ್ಯಾಲ್ಯೂ, ಫೋನಿಗೆ ಅಷ್ಟು ವ್ಯಾಲ್ಯೂ ಉಂಟು.
ನಿಜ,
ಯಾಕೆ ದರ್ಶನ್ ಈಗ ನನಗೆ ಒಂದು ಫೋನ್ ಮಾಡಲಿ ಅಂದ್ರೆ ನನ್ನ ಎಕ್ಸೈಟ್ಮೆಂಟ್ ಲೆವೆಲ್ ಯಾವ ರೀತಿ ಇರ್ತದೆ ಅಂತ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಆಯ್ಕೆಗಳಿದೆ.
ಅಲ್ಲ ನಿಜ, it's A fact.
ಅಂದ್ರೆ ನಾಳೆ ನಮಗೂ ಇಂಥ ಸಂದರ್ಭಗಳು ಬಂದಾಗ ನಾವು ದರ್ಶನ್ ರೋಲ್ ಮಾಡೆಲ್ ತಗೊಳ್ಬೇಕು ಅಂತ ನಾನು ಹೇಳಿದ್ದು ಅಂತ ಗ್ರಹಿಸಬೇಡಿ. ದರ್ಶನ್ ರೋಲ್ ಮಾಡೆಲ್ ತಗೊಳ್ಳೋದಲ್ಲ, ಅದಕ್ಕೆ ಕಾನೂನಿನ ಮೂಲಕ ನಾವೇನ್ ಮಾಡಬಹುದು ಮಾಡಬಹುದು. ಆದ್ರೆ ಈಗ ನಿಮ್ಮ ಮನೆಗೆ ಯಾರೊಬ್ಬ ನುಗ್ತಾನೆ, ಪೊಲೀಸ್ನವರಿಗೆ ನೀವು ಫೋನ್ ಮಾಡ್ತೀರಿ, ಮಾಡಬೇಕಾದ್ದೇ.
ಹೌದು,
ನಿಮಗೆ ಅವನು ಕಡೀಲಿಕ್ಕೆ ಬಂದಾಗ ನೀವು ಫಸ್ಟ್ ಅವನಿಗೆ ಎರಡು ಬಿಡ್ತೀರಾ ಅಥವಾ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಅಂತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತೀರಾ? ನನಗೆ ಇದಕ್ಕೆ ಉತ್ತರ ಕೊಡಿ.
ಈಗ ಫಸ್ಟ್ ಅವನ್ನ ಕಡಿಬೇಕಲ್ಲ. ನಾನ್ ನಾನು ಉಳ್ಕೋಬೇಕಂತ ಅಂದ್ರೆ ಅವ್ನ್ ಚಾಕು ತಂದಾನೆ ಚುಚ್ಚ, ನಾನು ಯಾವ್ದಾದ್ರು ಅಟ್ಲೀಸ್ಟ್ ಏನಾದ್ರು ಮಾಡ್ಬೇಕಲ್ಲ ಅವನಿಗೆ.
ಇದು
ಅಟ್ಲೀಸ್ಟ್ ನಾನು ಎಸ್ಕೇಪ್ ಆಗ್ಬೇಕಲ್ಲ ಅಲ್ಲಿಂದ, ಸ್ಟೇಷನ್ ಹೋಗೋ ತನಕ ನನ್ನ ಜೀವ ಇರ್ಬೇಕಲ್ಲ.
ನೋಡಿ, ನಾನು ನಾನು ಹೇಳ್ತಾ ಇರೋದು, ಈ ತರದ ಸಿಚುವೇಶನ್ಗಳು ಬಂದಾಗ ಈ ತರದ ತಪ್ಪುಗಳಾಗ್ತದೆ.
ಹ್ಮ್,
ಮನುಷ್ಯ ಅಂದ್ಮೇಲೆ ತಪ್ಪು ಸಹಜ.
ಹೌದು,
ಈಗ ದರ್ಶನ್ ಒಳ್ಳೆ ಸರಿ ಮಾಡಿದಾರ ತಪ್ಪು ಮಾಡಿದಾರ ತನಿಖೆಯಿಂದ ಗೊತ್ತಿಲ್ಲ.
ಇನ್ನ ಗೊತ್ತಿಲ್ಲ ಯಾರಿಗೂ.
ಯಾರ್ದು ಈಗ ಅವರು ಹೊಡೆದದಲ್ಲೇ ಕೊಂದ ಸತ್ತದ್ದ, ಅಥವಾ ಇವರು ಹೊಡೆದು ಬಿಟ್ಟು ಹೋದ ನಂತರ ಬೇರೆ ಏನೋ ಆಗಿದ. ನೋಡಿ, ಈಗ ಮೀಡಿಯಾ ಟ್ರಯಲ್ಗಳೆಲ್ಲ ಆಗ್ತಾ ಇದೆ. ಒಂದೊಂದು ಚಾನಲ್ ಅಲ್ಲಿ ಒಂದೊಂದು ಟ್ರಯಲ್ ಆಯ್ತಾ.
ಹ್ಮ್,
ಆರೋಪಿ ಸಹಜ, ಆರೋಪಿ ಅಂತಾನೆ ಕರಿಬೇಕು ದರ್ಶನನ್ನ, ಯಾಕಂದ್ರೆ ಕಾನೂನಾಗಿ ಹೇಳ್ತದೆ. ಈಗ ನನ್ನನ್ನು ಆರೋಪಿ ಅಂತಾನೆ ಕರೆಯುದು, ಯಾಕಂದ್ರೆ ನನಗೆ ಯಾವುದೋ ಮೇಲೆ ಕೇಸಿದೆ, ನಂದು ಸ್ಟೇಗಳಿವೆ, ಅದು ಬೇರೆ ವಿಷಯ.
ಹೌದು,
ಈಗ ಆರೋಪಿ ಅಂತ ಕೇಳಿದ್ರೆ ಸಿದ್ದರಾಮಯ್ಯನಿಂದ ತೊಡಗಿ ಯಡಿಯೂರಪ್ಪರಿಂದ ತೊಡಗಿ ಎಲ್ಲರೂ ಆರೋಪಿಗಳೇ. ಹಾಗೆಂತ ಈ ಮಾಧ್ಯಮದಲ್ಲಿ ಕೂತವರು ಆರೋಪಿ ಅಲ್ವಾ? ಎಲ್ಲರ ಮೇಲೆ ಕೇಸುಂಟ್ರಿ, ಎಲ್ಲರ ಆರೋಪಿಗಳೇ, ಎಲ್ಲರ ಆರೋಪಿಗಳೇ, ಎಲ್ಲರ ಮೇಲೆ ಕೇಸುಂಟು.
ಹೌದು, ಒಂದಲ್ಲ ಒಂದ್ ರೀತಿ.
ದರ್ಶನನ ಆರೋಪಿ ಹೇಳುವಾಗ ಎಲ್ಲರ ಆರೋಪಿಗಳೇ, ಆಯ್ತಾ? ಇದನ್ನು ನಾವು ಕಲ್ಕೊ ಆಲೋಚನೆ ಮಾಡಬೇಕು. ಹಾಗೆ ಅಂತೇಳಿ ದರ್ಶನ್ ಈಗ ಅವನದೊಂದು ಲೈಫ್ ಉಂಟಲ್ಲ ಮಾರ್ರೆ. ಈಗ ಮೊನ್ನೆ ಥಾಯ್ಲೆಂಡಿಗೆ ಹೋದ್ರು ದರ್ಶನ್.
ಹ್ಮ್
ನಾನು ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ. ಬಿಪಿನ್ ರೈ ಅಂತೇಳಿ ನಮ್ಮ ಮಂಗಳೂರಿನ ಒಬ್ಬ ಉದ್ಯಮಿ, ಅರ್ಥ ಆಯ್ತಾ ನಿಮಗೆ? ಹಿಂದೆ ಕೂಡ ಬಿಪಿನ್ ರೈ ಅನ್ನು ಥಾಯ್ಲೆಂಡಿನಲ್ಲಿ ದರ್ಶನ್ ಭೇಟಿಯಾಗಿದ್ದಾರೆ.
ಹ್ಮ್
ಇದು ಇವತ್ತು ಈ ಸಲ ಭೇಟಿ, ಹಿಂದೆ ಸಹ ಭೇಟಿಯಾಗಿದ್ದಾರೆ. ಕೆಲವು ಒಂದು ಫೋಟೋ ಅದು ಹಿಂದೆ ಭೇಟಿಯದ್ದು.
ಹ್ಮ್
ಅರ್ಥ ಆಯ್ತಾ ನಿಮಗೆ?
ಮೋಸ್ಟ್ಲಿ ವಿಡಿಯೋ ಎಲ್ಲ ಯಾವ್ದೋ ಬಂತಲ್ಲ, ಅದು ಕೂಡ.
ಹಾ, ನಿಮಗೆ ನಿಮಗೆ ಮಜಾ ಏನು ಗೊತ್ತುಂಟಾ? ಈಗ ನಾ ಹೇಳೋದು ಇದನ್ನೇ ನೋಡಿ.
ಹ್ಮ್
ಬಿಪಿನ್ ರೈ ಯಾವ್ದೊಂದು ಕೇಸಲ್ಲಿ ಧಮಕಿ ಹಾಕಿದ್ರು, ಅವ್ರು ಯಾವ್ದೊಂದು ಕೇಸಲ್ಲಿ ಇದ್ರು, ಯಾವ್ದೊಂದು ಕೊಲೆ ಕೇಸಲ್ಲಿ ಅವರು ಆರೋಪಿ ಅಂತ ಹೇಳಿ ಇವ್ರು ತೋರಿಸ್ತಾ ಇದ್ದಾರೆ.
ಹ್ಮ್
ಇವ್ರಿಗೆ ಬಿಪಿನ್ ರೈ ಏನು ಅಂತ ಗೊತ್ತುಂಟ ಇವ್ರು ಮಾತಾಡೋರಿಗೆ? ಈಗ ವರದಿ ಮಾಡ್ತೇವಲ್ಲ ನಾವು, ಅಗತ್ಯ ಉಂಟಾ?
ಕರೆಕ್ಟ್. ಹಿನ್ನೆಲೆ ತಿಳ್ಕೊಂಡ್ ಮಾಡಿ ಅಂತ.
ಅಗತ್ಯ ಉಂಟಾ? ಈಗ ನೋಡಿ, ಬಿಪಿನ್ ರೈ ಒಟ್ಟಿಗೆ ದರ್ಶನ್ ಕೂತ್ಕೊಂಡು
ಅಲ್ಲಲ್ಲ, ಅಲ್ಲಿ ದರ್ಶನ್ ಜೊತೆ ಹೋದ್ರಲ್ಲ, ಅದೇ ಪ್ರಾಬ್ಲಮ್ ಆಗಿದ್ದು ಅವ್ರಿಗೂನು ಇವಾಗ.
ಅಲ್ಲ, ನಾನು ನಾನು ಕೇಳುದು ನೋಡಿ ಮಾರ್ರೆ, ನಾಳೆ ನಾನು ಈಗ ಒಂದು ಎಲ್ಲೋ ಒಂದು ಕಡೆ ಹೋಗ್ತೇನೆ, ದರ್ಶನ್ ಸಿಕ್ಕಿದ್ರೆ ನಾನು ಸಹ ಫೋಟೋ ತೆಗಿತೇನೆ, ನನ್ನ ಮೇಲೆ ಒಂದು ಹತ್ತು ಕೇಸುಂಟು, ನಾಳೆ ಅದನ್ನು ಬರೆಯುವುದಾ?
ಹೌದು ಹೌದು.
ಪತ್ರಕರ್ತರ ಏನ್ ನಿನ್ ಜವಾಬ್ದಾರಿ ಏನಪ್ಪಾ? ನಿಂದು ನಿಂದು ಸೋಷಿಯಲ್ ಮೀಡಿಯಾ ಅಲ್ಲ, ನಿಂದು ಮೀಡಿಯಾ.
ಆ ಪರಿಜ್ಞಾನ ಇರ್ಬೇಕಲ್ಲ ಒಬ್ಬ ಒಬ್ಬನ್ಗೆ.
ನೋಡಿ ನೋಡಿ, ನಾನ್ ನಾನು ಇದನ್ನೇ ಹೇಳುದು ನಾನು ಇದನ್ನೇ ಹೇಳುದು ಇದು ಸಂಘದ ಮೆಂಬರ್ಶಿಪ್ ತಗೊಳ್ಳುವಾಗ ಮಾತ್ರ ಅಲ್ಲ ಪತ್ರಕರ್ತ ಅಂತ ಗೊತ್ತಾಗಬೇಕಾದ್ದು, ನ್ಯೂಸ್ ಮಾಡುವಾಗ ಸಹ ಪತ್ರಕರ್ತ ಅಂತ ಗೊತ್ತಿರಬೇಕು.
ಕರೆಕ್ಟ್.
ನೋಡಿ, ನಾ ನೋಡಿ ನಾವಿವಾಗ ನಮ್ ಕಡೆ ಒಂದು ಮಾತಿದೆ, ಯಾವ್ದಾದ್ರು ನ್ಯೂಸ್ ಬರೆದ್ರೆ ಹೇಳ್ತಾರೆ ಸಂಜೆ ಪೇಪರಲ್ಲಿ ಬರೆದಾಗ ಬರೀತಿದ್ದಿ ಅಂತ.
ಅಂದ್ರೆ ನಾವು ಜನಗಳಿಗೆ ಹೇಳ್ತಾ ಇರ್ತೀವಿ.
ಉದಯವಾಣಿಯಲ್ಲಿ ಹೇಗೆ ಬರೀಬೇಕು ಹಾಗೆ ಬರೀಬೇಕು, ಕರಾವಳಿಯಲ್ಲಿ ಹೇಗೆ ಬರೀಬೇಕು ಹಾಗೆ ಬರೀಬೇಕು. ಆದ್ರೆ ಅದಕ್ಕೆ ಅದಕ್ಕೆ ವ್ಯತ್ಯಾಸಗಳಿದೆ. ಅಂದ್ರೆ ಪತ್ರಿಕೋದ್ಯಮಕ್ಕೆ ಅದರದ್ದೇ ಆದಂತ ಒಂದು ಎಥಿಕ್ಸ್ ಇದೆ.
ಹೌದು,
ಕನ್ನಡದ ಪತ್ರಿಕೋದ್ಯಮಕ್ಕೆ ಶ್ರೀಮಂತವಾದಂಥ ಒಂದು ಪರಂಪರೆ ಇದೆ. ಕನ್ನಡದ ಪತ್ರಿಕೋದ್ಯಮದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಂಥ ಇಂದಿರಾ ಗಾಂಧಿ ಕಾಲದಿಂದಲೂ ಕೂಡ ದೊಡ್ಡ ದೊಡ್ಡ ಪತ್ರಕರ್ತರಿದ್ದಾರೆ, ಅವರ ಕೊಡುಗೆಗಳಿದೆ. ಕನ್ನಡದ ವಾಹಿನಿಗಳಿಗೂ ಕೂಡ ಜವಾಬ್ದಾರಿಗಳಿದೆ. ಇದನ್ನೆಲ್ಲವನ್ನೂ ಮರೆತು ಟಿ ಆರ್ ಪಿಗೋಸ್ಕರ ಯಾರ್ಯಾರ ಮನೆಯ ಪರ್ಸನಲ್ ವಿಚಾರದಲ್ಲಿ ಇನ್ನ ಬೇಳೆ ಬೇಯಿಸ್ಲಿಕ್ಕೆ ಮಾಡಬೇಡಿ.
ಪರ್ಸನಲ್ ವಿಚಾರಕ್ಕೆ ಹೋಗೋದು, ಬೇಳೆ ಬೇಯಿಸ್ಕೊಳ್ಳೋದಕ್ಕೆ
ಇನ್ನೊಬ್ಬರ ಮನೆಯ ಬೆಂಕಿಯಲ್ಲಿ ನೀವು ಬೇಳೆ ಬೇಯಿಸಬೇಡಿ, ನಾಳೆ ನಿಮ್ಮ ಮನೆಗೂ ಬರ್ತದೆ.
ಕೆಲವೊಬ್ರು ಅನುಭವಿಸಿದ್ದಾರೆ ಅನ್ಸುತ್ತೆ ಬಹುಶಃ.
ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಅನುಭವಿಸ್ತಾರೆ, ಅನುಭವಿಸಿದ್ದಾರೆ. ನಾನು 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 ಯಾಕೆ ಹೇಳ್ತೇನೆ, ನನಗೂ ತುಂಬಾ ಜನ ರಾಷ್ಟ್ರೀಯ ಮಾಧ್ಯಮ, ಈಗ ನಿಮ್ದು ಪಾಡ್ಕಾಸ್ಟ್ ಅಪ್ಲೋಡ್ ಆದ ತಕ್ಷಣ ನನಗೆ ಫೋನ್ ಬರ್ತದೆ. ನಾನು ನನಗೆ ಬೆಂಗಳೂರಿಗೆ ಬಂದಾಗ ನಾನು ಒಂದು ಎರಡು ರಾಷ್ಟ್ರೀಯ ಮಾಧ್ಯಮದ ಎಡಿಟರ್ಗಳ ಜೊತೆ ಮಾತಾಡದೆ ಹೋಗುದಿಲ್ಲ. ನನ್ನ ಜೊತೆ ಆತ್ಮೀಯರು ಎಲ್ಲರೂ ಕೂಡ. ಹಾಗೆಂತ ನಾನು ಸಿಕ್ಕಿದಾಗ ಅವರಿಗೆ ಈ ವಿಷಯ ಹೇಳ್ತೇನೆ, ನೀವು ಯಾರ್ದೋ ಇನ್ನೊಬ್ಬರು ಮನೆ ವಿಚಾರ ಹಾಕಬಾರ್ದು ಮಾರ್ರೆ, ಇದು ಒಳ್ಳೇದಲ್ಲ ಅಂತ ಹೇಳ್ತೇನೆ. ಹೇಳುವಾಗ ನಗಾಡಿಕೊಂಡು ಹೇಳ್ತಾರೆ, ಸಾರ್ ಅದನ್ನೇ ಜನ ನೋಡೋದು ಸಾರ್ ಅಂದ್ರೆ.
ಹ್ಮ್
ಎಲ್ಲಿ ಹೋಗಿದೆ, ಎಲ್ಲೋ ಒಂದು ಕಡೆ ಅವೇರ್ನೆಸ್ನ ಅವಶ್ಯಕತೆ ಇದೆ. ನಾನು ಹೇಳೋದು, ವಾರ್ತಾ ಇಲಾಖೆಯವರು ಎಲ್ಲಿದ್ದಾರೆ ಈಗ? ವಾರ್ತಾ ಇಲಾಖೆಯ ಜವಾಬ್ದಾರಿ ಏನು? ನಿಂದು ಲೈಸೆನ್ಸ್ ಉಂಟಂತ ನೋಡುದು ಮಾತ್ರ ಅಲ್ಲ, ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಇದು ಎರಡನ್ನೂ ಲೆಕ್ಕ ಹಾಕ್ಬೇಕು ಅವರು. ಒಂದ ಒಂದು ವರ್ಗ ಮಾಡ್ಲಿ ಪತ್ರಕರ್ತರಿಗೆ, ಯಾವ್ದು ರೈಟ್ ಯಾವ್ದು ರಾಂಗ್. ಸೀನಿಯರ್ ಪತ್ರಕರ್ತರಿದ್ದಾರೆ ಕರ್ನಾಟಕದಲ್ಲಿ, ದೊಡ್ಡ ದೊಡ್ಡವರಿದ್ದಾರೆ, ಅವರನ್ನು ಕೂರಿಸಿ ಮಾತಾಡಿಸ್ಲಿ. ಪತ್ರಿಕೋದ್ಯಮ ಹೇಗೆ ಮಾಡಬೇಕು, ಒಂದು ಎಡಿಟರ್ಗಳಿಗೊಂದು ವರ್ಗ, ಆಂಕರ್ಗಳಿಗೊಂದು ವರ್ಗ, ಎಲ್ರಿಗೂ ಒಂದು ಟ್ರೈನಿಂಗ್ ಸೆಕ್ಷನ್ ಟ್ರೈನಿಂಗ್ ಸೆಷನ್ ಅನ್ನು ಮಾಡ್ಲಿ.
ಹೌದು,
ವಾರ್ತಾ ಇಲಾಖೆ ಮಾಡ್ಬೇಕು ಇದನ್ನು. ನಾನು ನಿಂಬಾಳ್ಕರ್ ಅವರಿಗೆ ಬ್ರಾಡ್ಕಾಸ್ಟ್ ಮೂಲಕ ಹೇಳ್ತೇನೆ, ಮಾಡಿ ಸರ್, ನಾವು ಸ್ವಾಗತಿಸ್ತೇವೆ, ನಾವು ನಿಮ್ ಜೊತೆಗೆ ಬರ್ತೇವೆ. ಅಂದ್ರೆ ನನ್ನನ್ನು ಸೇರಿಸಿ ಎಲ್ರಿಗೂ ಮಾಡ್ಬೇಕಿದು, ಎಲ್ಲರಿಗೂ ಮಾಡ್ಬೇಕು.
ಮೋಸ್ಟ್ಲಿ ಮಾಡ್ತಾರೆ. ಅಲ್ಲ, ಎಲ್ಲರಿಗೂ ಬೇಕೇ ಬೇಕಿದು, ರಿಕ್ವೈರ್ಮೆಂಟ್ ಇದೆ.
ಯಾಕಂದ್ರೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲ ನಮಗೆ. ನಮಗೆ ಏನಾಗಿದೆ ನಾನು ಹೇಳ್ತೇನೆ.
ಈಗ ನೀವು
ಈಗ ನೋಡಿ, ದರ್ಶನ ವಿಚಾರ ಬಂತಲ್ಲ, ದರ್ಶನ ವಿಚಾರ ಬಂದ್ಮೇಲೆ ಒಬ್ಬೊಬ್ಬ ಚಾನಲ್ ಅವರ ಟಿ ಆರ್ ಪಿ ಹೇಗಿದೆ ನೋಡಿ, ತೆಗ್ಸಿ ತೆಗ್ಸಿ ನೀವು ನೋಡಿ,
ಡಬಲ್ ಆಗಿದೆಯಾ, ತ್ರಿಬಲ್ ಆಗಿದೆಯಾ ಅದಕ್ಕಿಂತ?
ಜಾಸ್ತಿ ಆಗಿದೆ ಹಂಡ್ರೆಡ್ ಪರ್ಸೆಂಟ್. ನಾನು ಚಾಲೆಂಜ್ ಮಾಡ್ತೇನೆ ನೋಡಿ, ತೆಗೆದು ನೋಡಿ ನೀವು. ಟಿ ಆರ್ ಪಿ ಇಲ್ಲದೆ ದರ್ಶನ ಹಿಂದೆ ಹೋಗ್ತಾರೆ ಯಾರಾದ್ರೂ?
ಸೊ ದರ್ಶನ್ ಕರ್ನಾಟಕದಲ್ಲಿ ಟಿ ಆರ್ ಪಿನೇ.
Hundred and one percent Darshan T R P. D boss ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಒಂದು ಟ್ರೆಂಡ್, ಡಿ ಬಾಸ್ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಟಿ ಆರ್ ಪಿ.
ಸೊ ಇವರು
ಇದಕ್ಕೋಸ್ಕರನೇ ಮಾಧ್ಯಮಗಳು ಇದರ ಹಿಂದೆ ಇರುವುದು. ದೊಡ್ಡ ರೀತಿಯಲ್ಲಿ ಜನ ಫಾಲೋ ಮಾಡ್ತಾರೆ ದರ್ಶನ್.
ಹೌದು,
ನಿಮಗೆ ಗೊತ್ತಿರಲಿ, ಅನೇಕ ನಟಿಯರು, ಅನೇಕ ನಟರು ತಮ್ಮ ತಮ್ಮ ಫೇಸ್ಬುಕ್ಗಳಲ್ಲಿ ದರ್ಶನ್ ಅವರು ಮಾಡಿದ ಕೃತ್ಯವನ್ನ ಸಮರ್ಥಿಸಿಕೊಂಡು ಬರ್ತಿದ್ದಾರೆ. ಅಂದ್ರೆ ಅದರ ಅರ್ಥ ಏನು?
ಅವ್ರ ಹತ್ರದಿಂದ ನೋಡಿರ್ತಾರೆ ಕೆಲವೊಬ್ರು, ಅವ್ರೇನು ಅಂತ ಗೊತ್ತಿರುತ್ತೆ ಅಂತವ್ರು ಅವ್ರ ಅವ್ರ ಅನಿಸಿಕೆಗಳನ್ನ ಹಂಚ್ಕೊಂಡಿರ್ತಾರೆ.
ಬರ್ದಿದ್ದಾರೆ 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 ಅಂದ್ರೆ
ಹೌದು, ಈಗ ಆ ಕೃತ್ಯದ ಬಗ್ಗೆ, ಆ ಕೃತ್ಯ ಏನಾಯ್ತೋ, ಇವ್ರು ಇದ್ರೋ ಇರ್ಲಿಲ್ವೋ ನಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ಲ, ಅದೆಲ್ಲ ಕಾನೂನಲ್ಲಿ ಆಗಬೇಕು.
ಓಕೆ, ಕಾನೂನಲ್ಲಿ ಆಗ್ಬೇಕು.
ಇನ್ನೀಗ ಸುಪ್ರೀಂ ಕೋರ್ಟ್ ಏನ್ ಹೇಳ್ತದೆ, ಎರಡೆರಡು ದಿನ ಮುಂದೆ ಆಗ್ತಾ ಉಂಟು, ದರ್ಶನ್ಗೆ ವರದಾನ ಆಗ್ತಾ ಇದೆ, ಬರ್ಬೋದು, ಜಡ್ಜ್ಮೆಂಟ್ ಬರ್ಬೋದು.
ಹೌದು ಹೌದು. ಸೊ ರಮ್ಯಾ, ಇಲ್ಲಿ ರಮ್ಯಾ ಅವ್ರದ್ದು ಈ ಇವ್ರು ಏನೇ
ನೋಡಿ, ರಮ್ಯಾ ಅವರು ಮತ್ತು ದರ್ಶನ್ ಅವರು, ನಾನು ಹೇಳ್ತೇನೆ ಅವರ ಜೊತೆಗಿನ ಈಕ್ವೇಶನ್ ಹೇಗಿದೆ. ನೀವು ರಮ್ಯಾ ನೋಡಿ, ನಾನು ಹೇಳ್ತೇನೆ ಯಾಕೆ ಗೊತ್ತುಂಟು ನಿಮಗೆ, ರಮ್ಯಾ ಮತ್ತು ದರ್ಶನ್ ಹೇಗಿದ್ದಾರೆ ಅಂತ ಬರೆಯುವವರಿಗೆ ಗೊತ್ತಿದ್ಯಾ?
ಇಲ್ಲ.
ಈಗ ಸುದೀಪಿಗೂ ದರ್ಶನಿಗೂ ಸರಿ ಇಲ್ಲ ಹೇಳ್ತಾರೆ.
ಹೌದು,
ಸುದೀಪ್ ಮತ್ತೆ ದರ್ಶನಿಗೆ ಹೇಗುಂಟು ಅಂತ ಸುದೀಪ್ ಮತ್ತೆ ದರ್ಶನ್ ಫೋನಲ್ಲಿ ಮಾತಾಡಿಕೊಳ್ತಾರೆ ಇಲ್ವೋ ಅಂತ ಈ ಫ್ಯಾನ್ಸಿ ಗೊತ್ತಿದ್ಯಾ?
ಯಾರಿಗೂ ಗೊತ್ತಿಲ್ಲ.
ಯಾರೋ ಒಂದು ಹೀರೋ ಹೀರೋ ಎರಡೆರಡು ಜನ ಒಂದೇ ರೇಂಜಿನಲ್ಲಿ ಇದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರವರಿಗೆ ಸರಿ ಇಲ್ಲ ಅಂತ ತಿಳ್ಕೊಳ್ಳೋದು ತಪ್ಪು ಅಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.